ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲೂ ಮಳೆ ಅಬ್ಬರಿಸ್ತಾ ಇದೆ. ಭಾರೀ ಮಳೆಗೆ ಕೃಷ್ಣಾ ನದಿಗೆ ಹರಿದು ಬರ್ತಾ ಇದೆ ಅಪಾರ ಪ್ರಮಾಣದ ನೀರು. ಕಲ್ಲೋಳ ಯಡೂರ ಕೆಳಭಾಗದಲ್ಲಂತೂ ಕೆಳಹಂತದ ಸೇತುವೆ ಏನಿದೆ ಆ ಮುಳುಗಡೆ ಆಗುವಂತ ಭೀತಿ ಈಗ ಎದುರಾಗ್ತಾ ಇದೆ. ಮಳೆ ಅಬ್ಬರಕ್ಕೆ ಅನೇಕ ಸೇತುವೆಗಳು ಈಗಾಗಲೇ ಮುಳುಗಡೆ ಆಗಿದ್ದಾವೆ, ರಸ್ತೆಗಳು ಜಲಾವೃತ ಆಗ್ತಾ ಇವೆ, ಡ್ಯಾಮ್ಗಳು ಭರ್ತಿ ಆಗ್ತಾ ಇದ್ದಾವೆ. ಒಂದ್ ಕಡೆ ಡ್ಯಾಮ್ಗಳು ಭರ್ತಿ ಆಗ್ತಾ ಇರೋದು ರೈತರಿಗೆ ಖುಷಿ ತರ್ತಾ ಇದೆ. ಬಟ್ ಸೇತುವೆಗಳು ಮುಳುಗೋ ಹಂತಕ್ಕೆ ಬಂದಿರೋದ್ರಿಂದ ಆ ಭಾಗದಲ್ಲಿ ವಾಸಿಸ್ತಾ ಇರುವಂತ ನಿವಾಸಿಗಳಿಗೆ ಈಗ ಆತಂಕ ಶುರುವಾಗಿದೆ. ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಕೆಳ ಹಂತದ ಸೇತುವೆ ಮುಳುಗೋದಕ್ಕೆ ಹಂತಕ್ಕೆ ಬಂದಿದೆ. ಈಗ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಸೇತುವೆ ಇದು. ಇನ್ನು ಒಂದ್ ಅಡಿ ನೀರು ಬಂದ್ರೆ ಸಾಕು, ಎರಡು ಗ್ರಾಮದ ಸಂಪರ್ಕ ಕಡಿತ ಆಗುತ್ತೆ. ಆ ಸೇತುವೆ ಮುಳುಗಡೆ ಆಗ್ಬಿಡ್ತು ಅಂದ್ರೆ ಒಂದು ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ಹೋಗೋದಕ್ಕೇನೆ ಆಗಲ್ಲ. ಆ ಎರಡು ಗ್ರಾಮಗಳಿಗೂ, ಕಲ್ಲೋಳ ಯಡೂರ ಆ ಗ್ರಾಮಗಳಿಗೂ ಕೂಡ ಆ ಸೇತುವೆನೇ ಸಂಪರ್ಕ ಆಗಿತ್ತು, ಸಂಪರ್ಕ ಸೇತುವೆ ಅದು. ಆದ್ರೀಗ ಇನ್ ಎರಡು ಅಡಿ ನೀರು ಬಂತು ಅಂದ್ರೆ ನಿರಂತರವಾಗಿ ಒಂದು ಗಂಟೆ ಅಥವಾ ಅರ್ಧ ಗಂಟೆ ಮಳೆ ಬಂದ್ರೆ ಸಾಕು, ಸೇತುವೆ ಮುಳುಗಡೆ ಆಗ್ಬಿಡುತ್ತೆ. ಎರಡು ಗ್ರಾಮಗಳಿಗೂ ಕೂಡ ಅಲ್ಲಿ ಸಂಪರ್ಕ ಕಡಿತ ಆಗ್ಬಿಡುತ್ತೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಪ್ರತಿ ಬಾರಿ ಮಳೆಯಾದಾಗ್ಲೂ ಕೂಡ ಇಲ್ಲಿ ಬೆಳಗಾವಿ ಚಿಕ್ಕೋಡಿ ಭಾಗದಲ್ಲಿ ಬರುವಂತ ಈ ಸಪ್ತ ಸೇತುವೆಗಳು ಕೂಡ ಮುಳುಗಡೆ ಆಗ್ತಾನೆ ಇರ್ತವೆ. ಪ್ರತಿ ವರ್ಷವೂ ಕೂಡ ಅನೇಕ ಡ್ಯಾಮ್ಗಳು ಕೂಡ ಭರ್ತಿ ಆಗ್ತವೆ. ನೋಡಿ, ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಹೀಗಾಗಿ ಕೆಳಹಂತದ ಕಲ್ಲೋಳ ಯಡೂರ ಸೇತುವೆ ಏನಿದೆ ಅದು ಈಗ ಮುಳುಗಡೆ ಆಗುವಂತ ಭೀತಿ. ನೋಡಿ, ಇನ್ನು ಎರಡು ಅಡಿ ನೀರು ಬಂದ್ರೆ ಸಾಕು, ಆ ಸೇತುವೆ ಮುಳುಗಡೆ ಆಗ್ಬಿಡುತ್ತೆ. ಆ ಕಡೆ ಗ್ರಾಮದವರು ಅಲ್ಲೇ ಇರಬೇಕು, ಈ ಕಡೆ ಗ್ರಾಮದವ್ರು ಇಲ್ಲೇ ಇರಬೇಕು. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕಾಗಲ್ಲ, ಸಂಪರ್ಕ ಕಡಿತ ಆಗ್ಬಿಡುತ್ತೆ. ಸೇತುವೆ ಮುಳುಗಡೆ ಆಗುತ್ತೆ ಅನ್ನುವಂತ ಭಯ ಭೀತಿಯಲ್ಲಿ ಈಗ ಎರಡೂ ಗ್ರಾಮಸ್ಥರು ಕೂಡ ಇದ್ದಾರೆ. ಅಂದ್ರೆ ಪ್ರತಿ ಬಾರಿ ಮಳೆಗಾಲದಲ್ಲಿ ಈ ರೀತಿ ಆಗುತ್ತೆ, ಸೇತುವೆ ಮುಳುಗಡೆ, ರಸ್ತೆ ಸಂಪರ್ಕ ಬಂದ್ ಆಗುತ್ತೆ. ಬಟ್ ಈಗಿನ್ನೂ ಪೂರ್ವ ಮುಂಗಾರಿನಲ್ಲೇ ಈ ಪರಿಸ್ಥಿತಿ ಎದುರಾಗಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಪ್ರತಿ ಬಾರಿಯೂ ಕೂಡ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಭಾಗದಲ್ಲಿ ಮಳೆಯಾದಂಥ ಸಂದರ್ಭದಲ್ಲಿ ಇರೋ ಈ ರೀತಿ ಚಿಕ್ಕೋಡಿ ಬೆಳಗಾವಿಯ ಸೇತುವೆಗಳು, ಜಲಾಶಯಗಳು ಭರ್ತಿ ಆಗೋದು ಸಹಜ. ಬಟ್ ನೋಡಿ, ಪೂರ್ವ ಮುಂಗಾರಿನ ಸಂದರ್ಭದಲ್ಲೇ ಈ ಪರಿಸ್ಥಿತಿ ಎದುರಾಗಿದೆ. ಗ್ರಾಮಸ್ಥರು ಏನಂತಾರೆ, ಇಲ್ಲಿ ಸಂಪರ್ಕ ಕಡಿತ ಆದ್ರೆ ಅವ್ರು ಏನ್ ಮಾಡ್ಬೇಕು ಅಂತ?
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಾಗಿರ್ಬೋದು ಮತ್ತು ಗಡಿ ಜಿಲ್ಲೆ ಬೆಳಗಾವಿಯಾಗಿರ್ಬೋದು, ಕಳೆದ ಏನು ಒಂದು ವಾರಗಳಿಂದ ಮಳೆ ಆಗ್ತಾ ಇದೆ. ಭಾರಿ ಮಳೆಯಿಂದ ಕೃಷ್ಣಾ ನದಿಯ ಒಳಹರಿವು ಏನು ಹೆಚ್ಚಾಗಿರ್ತಕ್ಕಂಥದ್ದು, ಜೊತೆಗೆ ಕೃಷ್ಣಾ ನದಿಗೆ ಏನು ಮಹಾರಾಷ್ಟ್ರ ಆಗಿರ್ಬೋದು, ಜೊತೆಗೆ ಏನು ನದಿ ಪಾತ್ರದಲ್ಲಿರ್ತಕ್ಕಂಥ ಕ್ಯಾಚ್ಮೆಂಟ್ ಏರಿಯಾ ಆಗ್ತಿರ್ತಕ್ಕಂಥ ಮಳೆಯಿಂದ ಒಂದು ಒಳಹರಿವು ಹೆಚ್ಚಾಗ್ತಾ ಇದೆ. ಇದರಿಂದ ಏನಂದ್ರೆ ಕಲ್ಲೋಳ್ ಮತ್ತು ಯಡೂರು ಕೆಳ ಹಂತದ ಸೇತುವೆ ಈಗ ಮುಳುಗುವ ಭೀತಿ ಎದುರಾಗಿರ್ತಕ್ಕಂಥದ್ದು. ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಕೆಳ ಹಂತದ ಸೇತುವೆ ಇದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಗ್ರಾಮದಲ್ಲಿರ್ತಕ್ಕಂಥದ್ದು. ಆ ಇನ್ನೂ ಒಂದ್ ಅಡಿ ನೀರು ಹೆಚ್ಚಾದ್ರೆ ಸಾಕು, ಈ ಒಂದು ಸೇತುವೆ ಸಂಪೂರ್ಣವಾಗಿ ಮುಳುಗಿ ಹೋಗುತ್ತೆ. ಅದು ಇದೇ ರೀತಿ ಅನೇಕ ಒಂದು ಕೆಳ ಹಂತದ ಸೇತುವೆಗಳು ಮುಳುಗುವಂತ ಸಾಧ್ಯತೆಗಳು ಇದಾವೆ ಮಳೆ ಅಂದ್ರೆ ಇದೇ ರೀತಿ ಮುಂದುವರೆದ್ರೆ. ಆದ್ರೆ ಸೌಖ್ಯ ಏನು ಈ ಒಂದು ಗ್ರಾಮಗಳೇನಾದ್ರೆ ಗ್ರಾಮಗಳಿಗೆ ಈ ಇರ್ತಕ್ಕಂಥ ಮಾರ್ಗ ಕಟ್ಟಾಗುತ್ತೆ ಹೊರತಾಗಿ ಪರ್ಯಾಯ ಮಾರ್ಗಗಳು ಕೂಡ ಇದಾವೆ. ಹೀಗಾಗಿ ಸಾರ್ವಜನಿಕರ ಓಡಾಟಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಆದ್ರೆ ಪ್ರತಿ ವರ್ಷ ಕೂಡ ಮಳೆಗಾಲ ಸಂದರ್ಭದಲ್ಲಿ ಈ ಕೆಳ ಹಂತದ ಒಂದೊಂದೇ ಹಂತದ ಏನು ಸೇತುವೆಗಳು ಮುಳುಗಡೆ ಆಗುತ್ತವೋ ಇದರಿಂದ ಇದರ ಮೇಲೆ ಒಂದು ಗೊತ್ತಾಗುತ್ತೆ. ಅಂದ್ರೆ ಮಹಾರಾಷ್ಟ್ರ ಮತ್ತು ಈ ಪಶ್ಚಿಮ ಘಟ್ಟಗಳಲ್ಲಿ ಯಾವ ರೀತಿ ಮಳೆ ಆಗ್ತಾ ಇದೆ, ಮಳೆ ಪ್ರಮಾಣ ಹೆಚ್ಚಾದಂತಾದಂತೆ ಯಾವ ರೀತಿ ಕೃಷ್ಣಾ ನದಿಯ ಆ, ಏನು ತೀರಲ್ಲಿರ್ತಕ್ಕಂಥ ಗ್ರಾಮಸ್ಥರು ಯಾವ ರೀತಿ ಮುನ್ ಮುನ್ನೆಚ್ಚರಿಕೆ ವಹಿಸಬೇಕು ಅನ್ನೋದಕ್ಕೆ ಮುನ್ಸೂಚನೆ ಕೊಡುವಂತ ಲಕ್ಷಣಗಳು ಅಂತ ಹೇಳ್ಬೋದು. ಸದ್ಯ ಈಗ ಮಹಾರಾಷ್ಟ್ರದಲ್ಲಿ ಮಳೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಕೃಷ್ಣಾ ನದಿಗೆ ಒಳ ಒಳಹರಿವು ಹೆಚ್ಚಾಗಿರ್ತಕ್ಕಂಥದ್ದು ಸೌಖ್ಯ. ಹಾಗಾಗಿ ಈ ಒಂದು ಯಡೂರು ಮತ್ತು ಕಲ್ಲೋಳ ಸೇತುವೆ ಏನಿದೆ ಇನ್ನೊಂದು ಅಡಿ ಮಾತ್ರ ಬಾಕಿ ಉಳಿದಿದೆ. ಇದೇ ರೀತಿ ಮಳೆ ಮುಂದುವರೆದ್ರೆ ಈ ಒಂದು ಒಂದೊಂದೇ ಕೆಳ ಹಂತದ ಸೇತುವೆಗಳು ಮುಳುಗಡೆ ಆಗುವಂತ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಆದ್ರೆ ಮಳೆ ಪ್ರಮಾಣ ಒಂದು ತಗ್ಗಿದ್ರೆ ಸೌಖ್ಯ, ಮತ್ತೆ ಈ ಒಂದು ಏನು ಈ ನೀರಿನ ಹರಿವು ಏನಿದೆ ಆ ಒಂದು ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಆಗ ಮತ್ತೆ ಇದೇ ರೀತಿ ಧಾರಾಕಾರ ಮಳೆ ಮುಂದುವರೆದಾಗ ಮತ್ತು ಏನು ಮಹಾರಾಷ್ಟ್ರದ ಜಲಾಶಯಗಳಿಂದ ನೀರು ಹೊರಬಿಟ್ಟಂತ ಸಂದರ್ಭದಲ್ಲಿ ಕೃಷ್ಣಾ ನದಿ ಒಳಹರಿವು ಅದು ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಲಿದೆ ಸೌಖ್ಯ.
ಓಕೆ, thank you Sridhar ಡೀಟೇಲ್ಸ್ಗೆ.